ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಹಳ ಜನ ಆಫೀಸಲ್ಲಿ ಕೆಲಸ ಮಾಡುವವರು ಹೇಳ್ತಾನೇ ಇರ್ತಾರೆ, ನಮ್ಮ ಆಫೀಸಲ್ಲಿ ನನ್ನನ್ನು ಎಷ್ಟು ಎಕ್ಸ್ಪ್ಲಾಯ್ಟ್ ಮಾಡ್ತಾರಪ್ಪ, ನನ್ನ ಮೇಲೆ ಎಷ್ಟೊಂದು ಕೆಲಸ ಕೊಡ್ತಾರಪ್ಪ, ನಾನೇ ಎಲ್ಲ ಮಾಡಬೇಕಪ್ಪ, ನನಗೆ ಆಫೀಸಿಗೆ ಹೋಗೋದು ಅಂದರೆ ಬೇಜಾರು, ಕಷ್ಟಪಟ್ಟು ಆಫೀಸ್ಗೆ ಹೋಗ್ತೀನಿ, ಆಫೀಸ್ ರಜಾ ಇದ್ದರೆ ಸಾಕು ಅನ್ಕೋತೀನಿ, ಆಫೀಸ್ ನನಗೆ ಜೈಲಾಗೋಗಿದೆ. ಹೀಗೆ ತಾವು ಎಲ್ಲಿ ವೃತ್ತಿಯನ್ನು ಮಾಡ್ತಿರ್ತಾರೋ, ಎಲ್ಲಿ ಉದ್ಯೋಗವನ್ನು ಮಾಡ್ತಿರ್ತಾರೋ ಆ ಜಾಗವನ್ನು, ಆ ಸಂಸ್ಥೆಯನ್ನು ಇಷ್ಟಪಡದೆ ತಮ್ಮ ಇಡೀ ಕೆಲಸವನ್ನು ಬೇಸರದಿಂದ, ದೂಷಿಸುವುದರಿಂದ ಕಳೆದು ಬಿಡ್ತಾರೆ. ಇದಕ್ಕೆ ನಾವ್ಯಾರೂ ಹೊರತಾಗಿಲ್ಲ. ಇದರ ಕುರಿತಾಗಿಯೇ ಪ್ರಾಫಿಟ್ ಪ್ಲಸ್ ಪತ್ರಿಕೆಯ Bharavase ಅಂಕಣದಲ್ಲಿ ಒಂದು ಪ್ರಶ್ನೆಯನ್ನು ಓದುಗರು ಕೇಳಿದ್ದಾರೆ. ಇದಕ್ಕೆ ಡಾಕ್ಟರ್ ಉಷಾ ವಸ್ತಾರಿಯವರು ಉತ್ತರವನ್ನೂ ಕೊಟ್ಟಿದ್ದಾರೆ. ಪ್ರಶ್ನೆ ಹೀಗಿದೆ: ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಬೇರೆ ಬೇರೆ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನಗೆ ಇರುವ ತೊಂದರೆ ಎಂದರೆ ನನ್ನ ಆಫೀಸ್ನಲ್ಲಿ ನನಗೆ ಹೆರಾಸ್ ಮಾಡುತ್ತಾರೆ. ನಾನೇ ಎಲ್ಲ ಕೆಲಸ ಮಾಡಬೇಕು. ಕೆಲಸ ನನ್ನದು, ಹೆಸರು ಇನ್ನೊಬ್ಬರದು. ನನಗೆ ಕೆಲಸದಲ್ಲಿ ಸಂತೋಷ ಇಲ್ಲ. ಹೀಗೆ ಏನೇನೋ ಗೊಂದಲಗಳು. ಯಾವಾಗಲೂ ಅನ್ನಿಸುತ್ತದೆ ಎಲ್ಲರೂ ಸಂತೋಷವಾಗಿದ್ದಾರೆ, ನಾನು ಮಾತ್ರ ಸಂತೋಷವಾಗಿಲ್ಲ. ನನಗೆ ಯಾಕೆ ಹೀಗನ್ಸುತ್ತೆ? ನನಗೆ ಯಾಕೆ ತೃಪ್ತಿ ಇಲ್ಲ? ಇದಕ್ಕೆ ಪರಿಹಾರ ಏನು? ಡಾಕ್ಟರ್ ಉಷಾ ವಸ್ತಾರಿಯವರು ಕೊಟ್ಟಂತಹ ಉತ್ತರ ಹೀಗಿದೆ. ನಮಗೆಲ್ಲರಿಗೂ ಸಹಜವಾಗಿ ಈ ಪ್ರಶ್ನೆ ಏಳುತ್ತೆ. ನಾವು ಆಫೀಸಲ್ಲಿ ಕೆಲಸ ಮಾಡಲಿ, ಮನೆಯಲ್ಲಿರಲಿ, ಎಲ್ಲ ಸಂದರ್ಭದಲ್ಲೂ ಅನಿಸುತ್ತೆ ಎಲ್ಲರೂ ಖುಷಿಯಾಗಿದ್ದಾರೆ, ನಾನು ಮಾತ್ರ ಖುಷಿಯಾಗಿಲ್ಲ, ನನಗೆ ಮಾತ್ರ ಬೇಸರ, ನನಗ್ಯಾಕೆ ಹೀಗಾಗತ್ತೆ ಅಂತ. ಇಷ್ಟೇ ಅಲ್ಲ, ಏನಾದರೂ ಕಷ್ಟ ಒದಗಿದರೆ ನನಗೆ ಮಾತ್ರ ಯಾಕೆ ಹೀಗಾಯಿತು ಎಂದು ಕೇಳಿಕೊಳ್ಳುತ್ತೇವೆ. ಇದನ್ನು ಎರಡು ರೀತಿಯಿಂದ ನೋಡೋಣ. ಮೊದಲನೆಯದು, ನಾವು ಯಾವಾಗಲೂ ನಮ್ಮ ಬಗೆಗೇ ಯೋಚಿಸುತ್ತಿರುತ್ತೇವೆ, ನಮ್ಮದೇ ಸಮಸ್ಯೆಯಲ್ಲಿ ಮುಳುಗಿಬಿಡೋದು. ಇದು ಒಂದು ರೀತಿಯಿಂದ ವ್ಯಸನದ ಹಾಗೆ, ಮೂರು ಹೊತ್ತು ನಮ್ಮ ಬಗೆಗೆ ಯೋಚಿಸೋದು. ಇದನ್ನು ಸೆಲ್ಫ್ ವಾಲ್ವಿಂಗ್ ಎನ್ನುತ್ತಾರೆ. ನಮ್ಮೊಳಗೆ ಸಂಪೂರ್ಣ ಮುಳುಗಿದ್ದೀವಿ, ಆದರೆ ಪರಿಹಾರವನ್ನು ಹೊರಗೆ ಹುಡುಕ್ತಾ ಇದ್ದೀವಿ. ಇದೊಂದು ರೀತಿಯಿಂದ ವಿರೋಧಾಭಾಸ. ನಮ್ಮೊಳಗೆ ಮುಳುಗಿರುವ ನಾವು ನಮ್ಮೊಳಗಿನ ಪರಿಹಾರವನ್ನು ಕಾಣದೇ ಇರೋದು.
ಇದನ್ನು ಇನ್ನೊಂದು ರೀತಿಯಿಂದ ನೋಡುವುದಾದರೆ, ನಾವು ಸಮಸ್ಯೆಯನ್ನು ಫೋಕಸ್ ಮಾಡುವ ಬದಲು ಪರಿಹಾರವನ್ನು ಫೋಕಸ್ ಮಾಡಬಹುದು. ಇದನ್ನು ಇನ್ನೊಂದು ರೀತಿಯಿಂದ ನೋಡುವುದಾದರೆ, ನಾವು ಸಮಸ್ಯೆಯನ್ನು ಫೋಕಸ್ ಮಾಡುವ ಬದಲು ಪರಿಹಾರವನ್ನು ಫೋಕಸ್ ಮಾಡಬಹುದು. ಪರಿಹಾರವನ್ನು ಹೊರಗೆ ಹುಡುಕುವ ಬದಲು ಪರಿಹಾರ ನಮ್ಮೊಳಗೆ ಇದೆ ಎಂದು ಅರಿಯುವುದು. ಪರಿಹಾರ ನಮ್ಮೊಳಗೆ ಇದ್ದರೆ ಪರಿಹರಿಸುವವರು ನಾವೇ ಆಗಿರುತ್ತೇವೆ. ಹೇಳಿದಷ್ಟು ಸುಲಭ ಅಲ್ಲ. ಮನೆಯಲ್ಲಿ ಗೃಹಿಣಿಯರಿರಬಹುದು, ಉದ್ಯೋಗದಲ್ಲಿ ಇದ್ದವರಿರಬಹುದು, ಎಲ್ಲರೂ ಪರಸ್ಪರ ಸಂಬಂಧಗಳಿಗೆ ಸಂಬಂಧಿಸಿದಂತೆ ಒತ್ತಡವನ್ನು, ಬೇಸರವನ್ನು, ದುಃಖವನ್ನು ಅನುಭವಿಸುವುದು ಇದ್ದೇ ಇರುತ್ತದೆ. ಹೀಗಿದ್ದೂ ನೆಮ್ಮದಿ ಕಂಡುಕೊಳ್ಳುವ, ಒತ್ತಡ ಕಡಿಮೆ ಮಾಡಿಕೊಳ್ಳುವ ದಾರಿ ಎಂದರೆ ಸಕಾರಾತ್ಮಕವಾಗಿ ಯೋಚಿಸೋದು. ಆಫೀಸ್ನಲ್ಲಿ ಒತ್ತಡ ಇದೆ, ಕಿರಿಕಿರಿ ಇದೆ ಎಂದಾಗ ಆ ಒತ್ತಡವನ್ನು ಮನೆಗೂ ತರುತ್ತೇವೆ. ಮನೆಯಲ್ಲಿನ ಅಸಮಾಧಾನವನ್ನು ಆಫೀಸಿಗೂ ಒಯ್ಯುತ್ತೇವೆ. ಹೀಗಾದಾಗ ಮನೆಯಲ್ಲೂ ನೆಮ್ಮದಿ ಇಲ್ಲ, ಆಫೀಸ್ನಲ್ಲೂ ನೆಮ್ಮದಿ ಇಲ್ಲ. ಹೀಗಾದಾಗ ಮಾಡುವ ಕೆಲಸದಲ್ಲಿ ಸಂತೋಷ ಇಲ್ಲ. ಈ ಬಾಸ್ ಬದಲಾದರೆ ಸಾಕು, ಈ ಸೆಕ್ಷನ್ನಲ್ಲಿ ನನಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ, ಎಲ್ಲ ಸರಿ, ನಮ್ಮ ಅತ್ತಿಗೆಯಿಂದಲೇ ಇಷ್ಟೆಲ್ಲ ಆಗೋದು. ಅಂದರೆ ಪರಿಹಾರವನ್ನು ಸದಾ ಬೇರೆಯವರಲ್ಲಿ ಹೊರಗೆ ಹುಡುಕೋದು. ಇದೊಂದು ರೀತಿಯಿಂದ ವಿಷವರ್ತುಲ. ನಾವು ರಸ್ತೆಯಲ್ಲಿ ಏನನ್ನೋ ಕಳೆದುಕೊಂಡರೆ ಅದನ್ನು ರಸ್ತೆಯಲ್ಲಿ ಹುಡುಕುವುದು ಬಿಟ್ಟು ಮನೆಯಲ್ಲಿ ಹುಡುಕಿದಂತೆ. ನಾವು ಎಲ್ಲವೂ ಸರಿ ಇಲ್ಲ, ಹಾಗಿದೆ ಹೀಗಿದೆ ಎಂದು ದೂರುವ, ದೂಷಿಸುವ, ಅದೇ ವೇಳೆ ನನಗೆ ಮಾತ್ರ ಅನ್ಯಾಯ ಆಗ್ತಾ ಇದೆ, ನನಗೆ ಮಾತ್ರ ಹೀಗಾಗ್ತಾ ಇದೆ ಅಂತೆಲ್ಲ ಹಲುಬುವ ಬದಲು ದೃಷ್ಟಿಕೋನವನ್ನು ಬದಲಿಸಿಕೊಂಡರೆ ನಾವು ನೋಡುವುದೇ ಬದಲಾಗುತ್ತದೆ. ಎಲ್ಲರಲ್ಲೂ ಸಕಾರಾತ್ಮಕ ಅಂಶವೂ ಇದೆ, ಅದನ್ನು ಹೊರತೆಗೆಯಬೇಕು. ಅದೇ ವೇಳೆ ನಮ್ಮೊಳಗೇ ಇರುವ ನಕಾರಾತ್ಮಕತೆಯನ್ನು ಕಡಿಮೆ ಮಾಡಿಕೊಳ್ಳಬೇಕು. ಒಮ್ಮೊಮ್ಮೆ ಎಷ್ಟೇ ರೀತಿಯಿಂದ ಪ್ರಯತ್ನಿಸಿದರೂ ಸರಿ ಹೋಗದ ಸಂದರ್ಭ ಇರುವಾಗ ತಾಳ್ಮೆಯನ್ನು ತಪ್ಪದಂತೆ ಪಾಲಿಸಬೇಕು. ಕಾಲ ಪಕ್ವ ಆಗುವವರೆಗೆ ಕಾಯಬೇಕು. ದುಡುಕಿನಿಂದ ಏನನ್ನೂ ಮಾಡಬಾರದು.